ಜನವರಿ ಹತ್ತನೇ ತಾರೀಕು ಕನ್ನಡದ ಹಬ್ಬ, ಕರುನಾಡ ವಿಜಯ ಸೇನೆ ವತಿಯಿಂದ ಕನ್ನಡದ ಹಬ್ಬ ಹಾಗೂ ಸೋಂಪುರ ಸುಗ್ಗಿ ಸಂಭ್ರಮ ಅಂತ ಅಂತೇಳಿ ಒಂದು ಕಾರ್ಯಕ್ರಮ ಏನು ಹಮ್ಮಿಕೊಂಡಿದ್ವಿ. ಅವತ್ತು ಹೆಚ್ಚು ಮಳೆಯ ಆರ್ಭಟದ ನಡುವೆನೂ ಕೂಡ ಕಾರ್ಯಕ್ರಮ ಯಶಸ್ವಿಯಾಗಿ ನೆರವೇರಿತು. ಅದಕ್ಕೆಲ್ಲ ಕಾರಣ ಅಂತಂದರೆ ನಮ್ಮ ತಾಯಿ ಗ್ರಾಮ ದೇವತೆ. ಗ್ರಾಮ ದೇವತೆ ಆಶೀರ್ವಾದದಿಂದ ಆವತ್ತಿನ ದಿನ ಏನು ಕಾರ್ಯಕ್ರಮ ನಡೀತು, ಯಾವುದೇ ಅ- ಅಹಿತಕರ ಘಟನೆಗಳು ನಡೆದಂಗೆ ಕಾರ್ಯಕ್ರಮ ಯಶಸ್ವಿಯಾಗಿ ಸಹಸ್ರಾರು ಜ ಜನಸಂಖ್ಯೆ ಪಾಲ್ಗೊಂಡು ಇದನ್ನು ಕಾರ್ಯಕ್ರಮ ಯಶಸ್ವಿಗೊಳಿಸಿದ್ದಾರೆ. ಹಾಗಾಗಿ ಎಲ್ರಿಗೂ ಕೂಡ ಹೃತ್ಪೂರ್ವಕ ವಂದನೆಗಳು.
ಎಲ್ರಿಗೂ ನಮಸ್ಕಾರ. ವಿಜಯಸೇನೆ ವತಿಯಿಂದ ಜನವರಿ ಹತ್ತನೇ ತಾರೀಕು ಆಯೋಜನೆ ಮಾಡಿರ್ತಕ್ಕಂಥ ಕರುನಾಡ ವಿಜಯಸೇನೆ ಸೋಂಪುರ ಕನ್ನಡದ ಹಬ್ಬ ಹಾಗೂ ಸುಗ್ಗಿ ಸಂಭ್ರಮದ ಲಾಂಛನವನ್ನು ಸಹ ಗ್ರಾಮ ದೇವತೆಯ ಆಶೀರ್ವಾದವನ್ನು ಇಟ್ಕೊಂಡು ಕರುನಾಡ ವಿಜಯಸೇನೆ ಎಲ್ಲ ಪದಾಧಿಕಾರಿಗಳು ಇಲ್ಲೇ ಲಾಂಛನವನ್ನು ಮಾಡಿದ್ದು ಪೂಜಾ ಕಾರ್ಯಕ್ರಮದೊಂದಿಗೆ. ಅದೇ ರೀತಿ ಹತ್ತನೇ ತಾರೀಕು ತಮ್ಮೆಲ್ಲರಿಗೂ ತಿಳಿದಿರ್ತಕ್ಕಂಥ ಹಾಗೆ ವರುಣನ ಆರ್ಭಟ ಇದ್ದರೂ ಸಾವಿರಾರು ಸಹಸ್ರಾರು ಜನಸಂಖ್ಯೆ ಕನ್ನಡದ ಅಭಿಮಾನಿಗಳು ಬಂದು ಕಾರ್ಯಕ್ರಮವನ್ನು ಪರಿಪೂರ್ಣವಾಗಿ ಯಶಸ್ವಿಗೊಳಿಸಿದ್ದಾರೆ. ಅದಕ್ಕೆಲ್ಲದಕ್ಕೂ ಕಾರಣರಾದಂಥ ತಾಯಿ ಗ್ರಾಮದೇವತೆ ಆಶೀರ್ವಾದದಿಂದ ಈ ಕಾರ್ಯಕ್ರಮ ಯಶಸ್ವಿಯಾಗಿದೆ ಅಂತ ಹೇಳಲಿಕ್ಕೆ ಬಯಸ್ತೀನಿ.
ಆ, ನಮಸ್ಕಾರ. ಆ, ನಾವು ಕರುನಾಡ ವಿಜಯಸೇನೆ ವತಿಯಿಂದ ವನಕಲ್ಲು ಮಠದಲ್ಲಿ ವೃದ್ಧರಿಗೆ ಮತ್ತು ಮಕ್ಕಳಿಗೆ ಚಳಿ ಚಳಿಗಾಲ ಇರೋದ್ರಿಂದ ಬೆಡ್ಶೀಟ್ಗಳನ್ನು ಕೊಡಬೇಕು ಅಂತೇಳಿ ಎಲ್ಲ ನಮ್ಮ ಕಮಿಟಿಯವರು ನಿರ್ಧಾರ ಮಾಡಿ ನಾಳೆ ಬೆಳಿಗ್ಗೆ ಅಲ್ಲಿ ಎಲ್ಲ ಹಂಚುತ್ತಾ ಇದ್ದೀವಿ. ಆ, ಏನಂದರೆ ಅಲ್ಲಿ ಅನಾಥ ಮಕ್ಕಳಿದ್ದಾರೆ, ವೃದ್ಧರಿದ್ದಾರೆ, ಅದರಿಂದ ಅವ್ರಿಗೆ ಹಂಚಬೇಕು ಅಂತ ಹೇಳ್ಬಿಟ್ಟು ಎಲ್ಲ ತೀರ್ಮಾನ ಮಾಡಿ ಕೊಡ್ತಾ ಇದ್ದೀವಿ. ನಮಸ್ಕಾರ. ವಸಂತ್ ಕುಮಾರ್ ಅಂತ, ತಾಲೂಕು ಅಧ್ಯಕ್ಷ.